Hello friends, welcome to Kanamadi I A S and K A S YouTube channel. ನೋಡಿ, ಇವತ್ತು ಕನ್ನಡ ಭಾಷೆಗೆ ಜಗತ್ತಿನಾದ್ಯಂತ ಒಂದು ಸನ್ಮಾನ ದೊರೆತಂಥ ದಿನಾನೇ ಅಂತ ಹೇಳ್ಬೋದು. ಇದಕ್ಕೆ ಮೂಲ ಕಾರಣ ಕನ್ನಡದಲ್ಲಿ ಹೃದಯ ದೀಪ ಎಂಬ ಒಂದು ಕೃತಿ, ಹಾರ್ಟ್ ಲ್ಯಾಂಪ್, ಅದನ್ನು ಇಂಗ್ಲೀಷ್ಗೆ ಅನುವಾದಿಸಿದ್ದು. ಇದನ್ನು ಬರೆದಿದ್ದು ಒಬ್ಬ ಸಾಹಿತಿ, ಕನ್ನಡದ ಸಾಹಿತಿಯಾದಂಥ ಬಾನು ಮುಸ್ತಾಕ್ ಇವರು. ಇದನ್ನು ಕನ್ನಡ ಭಾಷೆಯಿಂದ ಇಂಗ್ಲೀಷ್ ಭಾಷೆಗೆ ಒಂದು ಟ್ರಾನ್ಸ್ಲೇಟ್ ಮಾಡಲಿಕ್ಕೆ, ಭಾಷಾಂತರ ಮಾಡಲಿಕ್ಕೆ ತುಂಬ ಕಷ್ಟಪಟ್ಟು ಕನ್ನಡದ ಒಂದು ಈ ಹಾಸನ ಜಿಲ್ಲೆಯ ಹಳ್ಳಿಯ ಮುಸ್ಲಿಂ ಮಹಿಳೆಯರ ಕತೆಗಳನ್ನು ಇಂಗ್ಲೀಷ್ ಭಾಷೆಗೆ ಟ್ರಾನ್ಸ್ಲೇಟ್ ಮಾಡಿ ಆ ಒಂದು ಬುಕ್ ಪುಸ್ತಕಕ್ಕೆ ಇವತ್ತು Booker prize ಬರಲಿಕ್ಕೆ ಇನ್ನೊಬ್ಬರು ಕಾರಣೀಭೂತರಾದವರು ದೀಪಾ ಬಸ್ತಿಯವರು. ಬಾನು ಮುಸ್ತಾಕ್ ಅವರ ಬಗ್ಗೆ ಹೇಳಬೇಕು ಅಂದರೆ, ಇವರು ಪತ್ರಕರ್ತರಾಗಿ ಕೆಲಸ ಮಾಡಿದ್ದಾರೆ, ಟೀಚರ್ ಆಗಿ ಕೆಲಸ ಮಾಡಿದ್ದಾರೆ, ಹಾಗೆ ಇವರು ಬಿ ಎಸ್ ಸಿ ಮತ್ತು ಲಾಯರ್ ಆಗಿ ಕೂಡ ಇವತ್ತು ಕೆಲಸ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲ, ಇವನ್ ರಾಜಕೀಯದಲ್ಲೂ ಕೂಡ ಇವರು ತೊಡಗಿಸಿಕೊಂಡಿದ್ದನ್ನು ಕಾಣ್ತೀವಿ. ಮುಸ್ಲಿಂ ಮಹಿಳೆಯರ ಪರವಾಗಿ ಮತ್ತು ಈ ಕೆಟ್ಟ ಜಾತಿ ಪದ್ಧತಿ, ಆಮೇಲೆ ನಮ್ಮ ಸಮಾಜದಲ್ಲಿರುವಂಥ ಅನೇಕ ವಿಷಯಗಳ ಬಗ್ಗೆ ಇವರು ಪ್ರಶ್ನೆ ಮಾಡ್ತಾರೆ. ಆ್ಯಂಡ್ ಇವರ ಒಂದು ಪುಸ್ತಕದ ಓಕೆ ಈ ಒಂದು ಕರಿ ನಾಗರ ಅನ್ನುವಂಥ ಪುಸ್ತಕವನ್ನು ಹಸೀನಾ ಎಂಬ ಒಂದು ಕನ್ನಡದ ಚಿತ್ರ ಕೂಡ ಬಿಡುಗಡೆಯಾಗಿತ್ತು. ಅದಕ್ಕೆ ಮೂರು ರಾಷ್ಟ್ರ ಪ್ರಶಸ್ತಿಗಳು ದೊರೆತಿವೆ. ಆ್ಯಂಡ್ ಈ ಒಂದು ಪಿಕ್ಚರಲ್ಲಿ ಇರುವಂಥ ಈ ಬಾನು ಮುಸ್ತಾಕ್ ಅವರು ಹಾಸನ ಜಿಲ್ಲೆಯಲ್ಲಿ ಹುಟ್ಟಿ ಅದೇ ಒಂದು ಜಿಲ್ಲೆಯಲ್ಲಿ ಪ್ರತಿದಿನ ಮುಸ್ಲಿಂ ಹೆಣ್ಣು ಮಕ್ಕಳು ಯಾವ್ಯಾವ ತರಹದ ಸಮಸ್ಯೆಗಳನ್ನು ಅನುಭವಿಸ್ತಾರೆ, ಅವುಗಳನ್ನೆಲ್ಲವನ್ನು ಕೂಡ ಒಂದು ತಮ್ಮ ಅನುಭವಗಳನ್ನು ಪುಸ್ತಕದಲ್ಲಿ ಬರೀತಾ ಹೋಗಿದ್ದಾರೆ. ನೋಡಿ, ಒಂದು ಸಣ್ಣ ಹಳ್ಳಿಯಲ್ಲಿ ಆದಂಥ ಅನುಭವಗಳಿಗೆ ಇವತ್ತು ಜಗತ್ತಿನಾದ್ಯಂತ ಯಾವ ಥರ ಒಂದು ರಿಕಗ್ನಿಷನ್ ಸಿಕ್ಕಿದೆ ಅಂತ. ಸೊ ಆದ್ದರಿಂದ ಯಾವುದೂ ಸ್ಟೋರಿ ಆಗಿರ್ಬೋದು, ಯಾವುದೇ ಪುಸ್ತಕ ಆಗಿರ್ಬೋದು, ಬರೆಯೋದು ಅದು ಚಿಕ್ಕದು ದೊಡ್ಡದು ಅನ್ನುವಂಥ ಡಿಫ್ರೆನ್ಸ್ ಇರಬಾರ್ದು. ಆ್ಯಂಡ್ ಈ ಹೃದಯ ದೀಪ ವನ್ನ ಇವರು ದೀಪಾ ಬಸ್ತಿಯವರು ಸತತ ನಾಲ್ಕು ತಿಂಗಳ ಪರಿಶ್ರಮದಿಂದ ಇಂಗ್ಲೀಷ್ಗೆ ಅನುವಾದಿಸಿದ್ದಾರೆ. ಈ Booker prize ಒಂದು ಓನ್ಲಿ ಭಾಷಾಂತರಕ್ಕೆ ಎರಡು ಸಾವಿರದ ಹದಿನಾರರಿಂದ ಯಾವುದಾದ್ರೂ ಮೂಲ ಭಾಷೆಯಿಂದ ಇಂಗ್ಲೀಷ್ಗೆ ಭಾಷಾಂತರಿಸಿದ ಪುಸ್ತಕಕ್ಕೂ ಕೂಡ Booker prize ಎರಡು ಸಾವಿರದ ಹದಿನಾರರಿಂದ ಕೊಡ್ತಿದ್ದಾರೆ. ಅದು ಕನ್ನಡದ ಮೊದಲ ಪುಸ್ತಕ. ನೋಡಿ, ಅರುಂಧತಿ ರಾಯ್ಗೆ ಬಂದಿದೆ ಆ್ಯಂಡ್ ಇನ್ನೊಬ್ಬ ಭಾರತೀಯಗೂ ಕೂಡ ಬಂದಿದೆ. ಅವರು ಯಾರು ಅಂತ ನೀವು ನನಗೆ ಕಮೆಂಟ್ ಬಾಕ್ಸ್ ಮೂಲಕ ಹೇಳಿ. ಹಾಗೆ ಕನ್ನಡ ಒಂದು ಕತೆಗೆ, ಕನ್ನಡದ ಕತೆಗಾರ್ತಿಗೆ ಬಂದಂಥ ಮೊದಲ ಒಂದು Booker prize ಇದು ಇದೆ. ನೋಡಿ, ಇದರಲ್ಲಿ ಹನ್ನೆರಡು ಕತೆಗಳಿತ್ತು. ಹಸೀನಾ ಮತ್ತು ಇತರೆ ಅನ್ನುವಂಥ ಒಂದು ಕಥಾಸಂಗ್ರಹ ಇದು. ಇದರಲ್ಲಿ ಏನು ಇದೆ ಅಂದರೆ ಹತ್ತೊಂಬತ್ತು ನೂರ ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಮುಸ್ಲಿಂ ಮಹಿಳೆಯರಿಗೆ ಆಗುವಂಥ ಅನುಭವಗಳನ್ನು ಒಂದು ಕಡೆ ಬರೆದಿದ್ದಕ್ಕಾಗಿ ಈ ಒಂದು ಪುಸ್ತಕ ಅನೇಕ ಕಾಂಪಿಟೇಷನ್ ಜಗತ್ತಿನಾದ್ಯಂತ ಎಲ್ಲ ಭಾಷೆಗಳಿಂದನೂ ಎಲ್ಲ ದೇಶಗಳಿಂದನೂ ಪುಸ್ತಕ ಬಂದಿರ್ತವೆ. ಅಂಥದ್ರೊಳಗೆ ಈ ಪುಸ್ತಕ ಅನುವಾದಗೊಂಡಂಥ ಪುಸ್ತಕಕ್ಕೆ ಪ್ರಶಸ್ತಿ ಬಂದಿದ್ದು ನಿಜವಾಗ್ಲೂ ಖುಷಿ ತರುವಂತಹ ಒಂದು ವಿಷಯ. ನಿಮಗೆ ಇನ್ನೊಂದು ಹೇಳಬೇಕು ಅಂದರೆ, ಇವರು ಇವತ್ತು ಬಹಳಷ್ಟು ಜನ ಬರೀತಾರೆ ಕೂಡ, ಡಾಕ್ಟರ್ ಅಂತ ಬರೀತಾರೆ ಅಂತೆ. ಅವರ ಇಂಟರ್ವ್ಯೂನ ನೋಡಬೇಕಾದ್ರೆ ಭಾನು ಮುಸ್ತಾಕ್ ಅವರು ಹೇಳ್ತಾ ಇದ್ರು, ಇವರ ಒಂದು ಹೆಸರ ಮೇಲೆ ಎಂ ಫಿಲ್ ಪಿ ಎಚ್ ಡಿನ ಮಾಡ್ತಿದ್ದಾರೆ, ಅನೇಕ ವಿದ್ಯಾರ್ಥಿಗಳು ಅದನ್ನು ಸ್ಟಡಿ ಮಾಡ್ತಿದ್ದಾರೆ. ಆದರೆ ಇವರು ಇನ್ನೂವರೆಗೆ ಆದರೂ ಪಿ ಎಚ್ ಡಿಯನ್ನು ಮುಗಿಸಿಲ್ಲ. ನಾನು ಪಿ ಎಚ್ ಡಿಯನ್ನು ಮುಗಿಸಿಲ್ಲ, ಭಾಳ ಜನ ಡಾಕ್ಟರ್ ಅಂತ ಬರೀತಾರೆ, ನಾನು ರಿಕ್ವೆಸ್ಟ್ ಕೂಡ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ರು. ಅದು ಅವರ ದೊಡ್ಡ ಗುಣ. I think doctor ಅಂತ ಅನ್ನೋಕ್ಕಿಂತನೂ ಬೇರೆ ಬೇರೆ ಈ ಟ್ಯಾಗ್ ಲೈನ್ಗಿಂತನೂ ಅವ್ರು ಮಾಡುವಂಥ ಕೆಲಸ ಬಹಳನೇ ಮುಖ್ಯ. ಅವರು ಅಂಥ ಕೆಲಸ ಮಾಡಿದ್ದಕ್ಕೇ ವಿದ್ಯಾರ್ಥಿಗಳು ಪಿ ಎಚ್ ಡಿ ಅನ್ನೋ ಮೇ ಬಿ ಇವರ ಒಂದು ವಿಷಯವನ್ನು ಆಯ್ಕೆ ಮಾಡ್ಕೋತಿರಬಹುದು. ಆ್ಯಂಡ್ ಮುಸ್ಲಿಂ ಸಮುದಾಯದಲ್ಲಿ ಹುಟ್ಟಿ ಅದೇ ಒಂದು ಧರ್ಮದಲ್ಲಿ ಯಾವ ಥರ ಹೆಣ್ಣು ಮಕ್ಕಳನ್ನ ಟ್ರೀಟ್ ಮಾಡ್ತಾರೆ ಆ್ಯಂಡ್ ಏನೇನೆಲ್ಲ ಕಷ್ಟಗಳನ್ನ ಅನುಭವಿಸ್ತಾರೆ, ಹೀಗೆ ಮುಸ್ಲಿಂ ಮಹಿಳೆಯರ ಒಂದು ಕಥೆಯನ್ನು ಇಟ್ಕೊಂಡು ಇವರು ಬರೆದಂಥ ಈ ಕೃತಿಗೆ Booker prize ಬಂದಿದ್ದು. ಆ್ಯಂಡ್ Booker prize ಇದು ಐವತ್ತು ಸಾವಿರ ಪೌಂಡ್ ಪ್ರಶಸ್ತಿ ಇರುತ್ತೆ. ಸೊ ಇದು ಭಾರತದ ರುಪಿಗೆ ಕನ್ವರ್ಟ್ ಮಾಡಿದರೆ ಐವತ್ತೇಳು ಲಕ್ಷ ರೂಪಾಯಿ ಆಗುತ್ತೆ. ಇದು ಪ್ರತಿಯೊಬ್ಬರು ಅಂದರೆ ಭಾನು ಮುಸ್ತಾಕ್ ಅವರಿಗೆ ಮತ್ತು ದೀಪಾ ಬಸ್ತಿ ಅವರಿಗೆ ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಅಥವಾ ಇಪ್ಪತ್ತ್ನಾಲ್ಕು ಇಪ್ಪತ್ತ್ನಾಲ್ಕು ಲಕ್ಷ ರೂಪಾಯಿವರೆಗೆ ಇವರಿಗೆ ಡಿಸ್ಟ್ರಿಬ್ಯೂಟ್ ಕೂಡ ಆಗುತ್ತೆ. ಆ್ಯಂಡ್ ಬರೆದವ್ರು ಎಷ್ಟು ಇಂಪಾರ್ಟೆಂಟ್ ಇರ್ತಾರೋ ಆ ಒಂದು ಭಾಷೆಯನ್ನು ಇಂಗ್ಲೀಷ್ ಭಾಷೆಗೆ ಭಾಷಾಂತರಿಸೋದು ಕೂಡ ಅಷ್ಟೇ ಮುಖ್ಯ ಆಗಿರುತ್ತೆ. And it's really good guys. And ನಮ್ಮ ಕನ್ನಡದಲ್ಲಿ, ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಅದೆಷ್ಟೋ ಕೃತಿಗಳಿದ್ದಾವೆ, ಅವುಗಳನ್ನು ಅನುವಾದ ಮಾಡಿದ್ದೇ ಆದರೆ I am sure ಇನ್ನೂ ಹೆಚ್ಚು ಪ್ರಶಸ್ತಿಗಳು, ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು ನಮ್ಮ ಕನ್ನಡಕ್ಕೆ ಬರಬಹುದು ಅಂತ ನನಗನ್ಸುತ್ತೆ. ಆ್ಯಂಡ್ ಯಂಗ್ ರೈಟರ್ಸ್, ಯಂಗ್ ಕನ್ ಯಂಗ್ ಟ್ರಾನ್ಸ್ಲೇಟರ್ಸ್ ಯಾರ್ಯಾರೆಲ್ಲ ವರ್ಕ್ ಮಾಡ್ತಿದ್ದಾರೆ ಈ ಒಂದು ಫೀಲ್ಡಲ್ಲಿ, ಅವ್ರಿಗೆ ಬೆಸ್ಟ್ ಆಗಿರುವಂಥ ಒಂದು ಅವಕಾಶ ಕೂಡ ಇದು ಆಗಿದೆ. ಆ್ಯಂಡ್ ಅದೆಷ್ಟೋ ಮಾಸ್ತಿ ವೆಂಕಟೇಶ್ ಅವೇ ಅಯ್ಯಂಗಾರ್ ಅವರ ಒಂದು ಸಣ್ಣ ಕತೆಗಳಾಗಿರ್ಬೋದು, ನೈತಿಕತೆ ಕತೆಗಳಾಗಿರ್ಬೋದು, really they are very beautiful. ದಲಿತ ಮತ್ತು ಬಂಡಾಯ ಸಾಹಿತ್ಯ ಆಗಿರ್ಬೋದು, I think ದಲಿತ ಮತ್ತು ಬಂಡಾಯ ಸಾಹಿತ್ಯ ಏನಾದರೂ ಇಂಗ್ಲೀಷ್ಗೆ ಅನುವಾದ ಅನುವಾದ ಏನಾದರೂ ಮಾಡಿದರೆ I think ಮನುಷ್ಯನ ಮನಸ್ಸಿನಲ್ಲಿ ಕಿಚ್ಚು ಹಚ್ಚುವಂಥ ಒಂದು ಸಾಹಿತ್ಯ ಅದು ಆಗಿದೆ. ಹಾಗೆಯೇ ಈ ಹೃದಯ ದೀಪ ಕೂಡ ಒಂದು ಸಮುದಾಯದ ಜೀವನವನ್ನು ನಮ್ಮ ಕಣ್ಣು ಮುಂದೆ ಕಟ್ಟು ಹಾಗೆ ಇವರು ಬರೆದಂಥ ಬರವಣಿಗೆಗಾಗಿ ಈ ಪ್ರಶಸ್ತಿ ದೊರೆತಿದೆ. I think it's a great thing guys. Kannada ವಿಷಯಕ್ಕಾಗಿ ಅನೇಕರು ಜಗಳ ಮಾಡ್ತಾರೆ ಆ್ಯಂಡ್ ಕನ್ನಡ ಮಾತಾಡು, ಅದು ಮಾಡ್ತಾರೆ, ಇದು ಮಾಡು ಅಂತ ಎಲ್ಲ ಹೇಳ್ತಾರೆ. ಆದರೆ ಕನ್ನಡದ ಒಂದು ಕಲರವವನ್ನು ಜಗತ್ತಿಗೆ ಪಸರಿಸಲಿಕ್ಕೆ ಈ ಥರ ಏನು ಇವ್ರು ಮಾಡಿದ್ದಾರೆ, ಒಂದು ಪುಸ್ತಕವನ್ನು ಬರೆದು ಬುಕ್ಕರ್ ಪ್ರೈಸ್ಗೆ ಆಯ್ಕೆ ಆಗಿದ್ದಾಗಿರ್ಬೋದು, ಮುಂದೆ ಅನೇಕ ಕನ್ನಡಿಗರಿಗೆ ನೊಬೆಲ್ ಪ್ರೈಸ್ಗೂ ಕೂಡ ಹೋಗಿ ನೊಬೆಲ್ ಪ್ರೈಸ್ ಕೂಡ ಕನ್ನಡದ ಕೃತಿಗಳಿಗೆ ಬರಬೇಕು ಅಂತ ನನ್ನ ಅನಿಸಿಕೆ ಇದೆ. ಸೊ ನಿಮಗೆ ಇದರ ಬಗ್ಗೆ ಏನು ಅನಿಸಿಕೆ ಇದೆ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ friends. Thank you so much for watching the video. Bye, take care.